ಮ್ಯಾಗ್ನೆಟ್ ಶಾಲೆಗಳು ಎಂದು ಇರುವುದು ಸಣ್ಣ ಸಣ್ಣ ಸರ್ಕಾರಿ ಶಾಲೆಗಳ ಇರುವುದನ್ನೆಲ್ಲ ಎಳೆದುಕೊಂಡು ನುಂಗ್ತಾ ಇದ್ದು, ಒಂದು ರೀತಿಯ ದೊಡ್ಡ ದೊಡ್ಡ ಮೀನುಗಳು ಸಣ್ಣ ಮೀನುಗಳ ನುಂಗಿದಂತಾಗಿದೆ. ದೇಶದ ಅಭಿವೃದ್ಧಿಗೆ ಶಿಕ್ಷಣವೇ ಅಡಿಪಾಯ ಎಂದು ವಿಶ್ರಾಂತ ಪ್ರಾಧ್ಯಾಪಕ ಹಾಗೂ ಸಾಹಿತಿ ಡಾಕ್ಟರ್ ರಾಜಪ್ಪ ದಳವಾಯಿ ಸಲಹೆಯನ್ನ ನೀಡಿ ಬೇಸರ ವ್ಯಕ್ತಪಡಿಸಿದರು. ದೇಶದ ಅಭಿವೃದ್ಧಿಗೆ ಶಿಕ್ಷಣವೇ ಮೊದಲ ಅಸ್ತ್ರ ಎಂದು ಹೇಳಿದರು. ಹೆಣ್ಣು ಮಕ್ಕಳಿಗೆ ಸಮರ್ಪಕ ಶಿಕ್ಷಣ ನೀಡುವುದು ಸಮಾಜದ ಪ್ರಗತಿಗೆ ಅತ್ಯಗತ್ಯವಿದ್ದು, ಓದಿಗೆ ವಯಸ್ಸಿನ ಮಿತಿಯಿಲ್ಲ ಎಂದರು. ಹಳ್ಳಿಗಳಲ್ಲಿನ ಸರ್ಕಾರಿ ಶಾಲೆಗಳು ಮುಚ್ಚುತ್ತಾ ಇದ್ದು, ಮ್ಯಾಗ್ನೆಟ್ ಶಾಲೆಗಳು ಸಣ್ಣ ಶಾಲೆಗಳನ್ನು ನುಂಗ್ತಾ ಇರುವುದು ಆತಂಕಕಾರಿ ಎಂದು ಪ್ರಾಧ್ಯಾಪಕ ಡಾಕ್ಟರ್ ರಾಜಪ್ಪ ದಳವಾಯಿ ಬೇಸರ ವ್ಯಕ್ತಪಡಿಸಿದರು.
ನೀವೆಲ್ಲ ಡೊನೇಷನ್ ಕಟ್ಟಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀರಿ ನೆನಪು ಮಾಡ್ಕೊಳ್ಳಿ. ನೀವೆಲ್ಲ ಒಳ್ಳೆಯ ಬಟ್ಟೆಯನ್ನು ಹಾಕ್ಕೊಂಡು ಬರಲಿಕ್ಕೆ ನಿಮ್ಮ ತಂದೆ ತಾಯಿಗಳು ಎಷ್ಟು ಕಷ್ಟಪಡ್ತಾರೆ. ದಿವಸ ಅಡುಗೆ, ಊಟ, ತಿಂಡಿ ಮತ್ತು ಹೆಣ್ಮಕ್ಳನ್ನು ಮನೆಯ ಕೆಲಸದಿಂದ ಹೊರತುಪಡಿಸಿ ಓದಲಿಕ್ಕೆ ಕಳಿಸಿದಾರಲ್ಲ, ನೀವೆಲ್ಲ ಬಂದು ಓದ್ತಾ ಇದ್ದೀರಲ್ಲ, ಇದಕ್ಕೆ ನಾನು ಮೊದಲು ನಿಮಗೆ ಶರಣ ಶರಣಾರ್ಥಿಯನ್ನು ಹೇಳ್ತೀನಿ. ಈಗಲೇ ಓದ್ಕೊಂಬಿಡಿ, ಓದೋದೇನಿದ್ರು ಈಗಲೇ ಓದ್ಕೊಂಬಿಡಿ. ಮದುವೆ ಆದಮೇಲೆ ಗಂಡಂದ್ರು ಓದಕ್ಕೆ ಬಿಡಲ್ಲ, ಅಸಹನೆ ಶುರುವಾಗತ್ತೆ. ಆಮೇಲೆ ನೀವು ಜಾಸ್ತಿ ಓದಬಾರ್ದು ಅಂತ ಬಿ.ಎಡ್ಡಿಗೆ ಸೇರಿದ್ದೀರಿ. MA ಓದಿದರೆ ನಿಮ್ಮನ್ನು ಗಂಡೆಲ್ಲಿ ಹುಡುಕ್ಲಿ ಅಂತೇಳಿ ಬಿ.ಎಡ್ಡಿಗೆ ಕಳಿಸಿರ್ತಾರೆ. ಇವೆಲ್ಲ ಪ್ರಿಜುಡಿಸ್ಗಳನ್ನು ಬಿಟ್ಬಿಡಿ. ನೀವು ಯಾಕಾಗಿ ಬಂದಿದ್ದೀರೋ ಗೊತ್ತಿಲ್ಲ ಬಿ.ಎಡ್ ಓದಲಿಕ್ಕೆ ಅಥವಾ M.Ed ಓದಲಿಕ್ಕೆ, ಆದರೆ ನಿಮ್ಮ ಶಿಕ್ಷಣವನ್ನು ನೀವು ಮುಂದುವರಿಸಿ. ಅಭ್ಯಾಸ ಮಾಡಲಿಕ್ಕೆ ಯಾವ ವಯಸ್ಸಿನ ಹಂಗೂ ಇಲ್ಲ. ನನ್ನ ಎರಡನೆಯ ಡಿಲಿಟ್ ಪದವಿಯ ಥೀಸಿಸನ್ನು ನಾನು ಮುಂದಿನ ತಿಂಗಳು ಡಾಕ್ಟರ್ ಗಂಗೂಬಾಯಿ ಹಾನಗಲ್ ವಿಶ್ವವಿದ್ಯಾಲಯಕ್ಕೆ ಸಬ್ಮಿಟ್ ಮಾಡ್ತಾ ಇದ್ದೀನಿ. ಎರಡು PhD ಮಾಡಿದ್ದೀನಿ, ಎರಡು ಡಿಲಿಟ್ ಮಾಡಿದ್ದೀನಿ, ಒಂದು MPhil ಮಾಡಿದ್ದೀನಿ, ಒಂದು ಪೋಸ್ಟ್ ಗ್ರಾಜುಯೇಷನ್ ಡಿಪ್ಲೊಮಾ ಮಾಡಿದ್ದೀನಿ. ನಮಗೆ ಖುಷಿಯಾಗೋದು ಓದುವುದರಿಂದ ಅಂತಿದ್ರೆ ಓದ್ತಾ ಹೋಗಿ. ಆಮೇಲೆ ಕಟ್ಟ್ಯಾಕೆ ಯಾರನ್ನು ಓದ್ಸೋಕ್ಕಾಗಲ್ಲ. ನೀವೆಲ್ಲ ಒಂದು ದಿವಸಕ್ಕೆ ಎಷ್ಟು ಗಂಟೆ ಓದ್ತೀರಿ ಸುಮ್ಮನೆ ನೆನಪು ಮಾಡ್ಕೊಳ್ಳಿ. ಇದು ಒಂದು ತಪಸ್ಸಿನ ಕೆಲಸ. ಓಬಳೇಶ್ ಗಟ್ಟಿಯವರು ಈ ಪುಸ್ತಕವನ್ನು ನನಗೆ ಕೊಡಲಿಕ್ಕೆ ಹೇಳಿದಾಗ ಆ ಮುದ್ರಕನನ್ನು, ಆ ಪ್ರಿಂಟರು ನನಗೆ ಕಳಿಸ್ತೀನಿ ಅಂದಾಗ ಇಂದ್ರಪ್ರಸ್ಥ ಹೋಟ್ಲಿಗೆ ಬಾರಪ್ಪ ಅಂದೆ. ಅವನು ಈ ಗಾತ್ರದ ಪುಸ್ತಕವನ್ನು ಒಂದು ಪ್ಯಾಕಲ್ಲಿ ತಗೊಂಬಂದ. ನನ್ನ ಜೊತೆಲಿದ್ದ ಒಬ್ಬ ಪಬ್ಲಿಷರು ಮತ್ತು ಒಬ್ಬ ಸ್ಪರ್ಧಾತ್ಮಕ ತರಬೇತಿಯನ್ನು ನಡೆಸುವ ಒಬ್ಬ ಮೇಲ್ವಿಚಾರಕ, ಒಂದು 3-4 ಜನ ಕಾಫಿ ಕುಡಿತಾ ಇದ್ವಿ. ಎಷ್ಟು ಪುಸ್ತಕ ಸರ್ ಇವು ಅಂದ್ರು. ಬಂಡ್ಲನ್ನು ನೋಡಿದ ತಕ್ಷಣ ಇಷ್ಟು ಪುಸ್ತಕನ ಬಿಡುಗಡೆ ಮಾಡ್ತಾರ ಸರ್? ಇಲ್ಲ ಇಲ್ಲ, ಇದು ಒಂದೇ, ಇಂಥದ್ದು ಇನ್ನೂ 4 ಇದೆ ಅಂದರು.
ಒಟ್ಟಿಗೆ ಬಿಡುಗಡೆ ಆಗ್ತವೆ ಹಾಸನಲ್ಲಿ ಈ ದಿವಸ. ಆಮೇಲೆ ಅವರು ಕುತೂಹಲಕ್ಕೆ ಅದನ್ನು ಬಿಚ್ಚಿ ನೋಡಿ, ಸಿಲೆಬಸ್ ಎಲ್ಲ ನೋಡಿ, ನಿಟ್ಟುಸಿರು ಬಿಟ್ಟು, ಸರ್ ಇದನ್ನು ವಿದ್ಯಾರ್ಥಿಗಳಾಗಲಿ ಅಧ್ಯಾಪಕರಾಗಲಿ ಓದಿ ಮುಗಿಸೋದು ಯಾವಾಗ ಸರ್ ಅಂತ ಅವರು ಅಂದ್ಕೊಂಡು, ಅವರು ಅಗತ್ಯ ಇರೋರು ಓದ್ತಾರೆ. ನೀವು ಪುಸ್ತಕ ನೋಡಿ, ಸಣ್ಣ ಪುಸ್ತಕ ಓದಿ ಮುಗಿಸ್ಬಿಡ್ತಾರೆ, ಓದೋದೇ ಇಲ್ಲ ಕೆಲವರು, ಜೀವನ ಪೂರ್ತಿ ಕಳೆದಿರ್ತಾರೆ. ಮೇಷ್ಟ್ರುಗಳು ಎಷ್ಟೋ ಜನ ತಮಗೆ ಪಾಠ ಹೇಳ್ಬೇಕಾಗಿರೋದನ್ನು ಓದೋದಿಲ್ಲ. ನಾನು ಸುಮ್ಮನೆ ಗಮನಿಸ್ತಾ ಇದ್ದೆ, ಸುಮ್ಮನೆ ಕೂತ್ಕೊಂಡು. ನೀವು ಕೆಲವರು ಜೋರಾಗಿ ಚಪ್ಪಾಳೆ ಹೊಡಿತಿದ್ರಿ.
ಇದೇ ವೇಳೆ ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆ ಬೆಂಗಳೂರು ಸಂಸ್ಥಾಪಕ ಅಧ್ಯಕ್ಷ ಕೊಟ್ರೇಶ್ ಎಸ್ ಉಪ್ಪಾರ್, ಮೈಸೂರು ಕಾಲೇಜಿನ ಪ್ರಾಂಶುಪಾಲ ಸಿ ಆಂಟೋನಿ, ಲೇಖಕಿ ವಾಣಿಘಟ್ಟಿ ಹಾಗೆ ವಕೀಲ ಜಿಕೆ ಸುದೀಪ್, ವಿಶ್ರಾಂತ ಪ್ರಾಧ್ಯಾಪಕ ಎಸ್ಪಿ ಪದ್ಮಪ್ರಸಾದ್, ಹಿರಿಯ ಪತ್ರಕರ್ತರಾದ Leelavathi, RB Venkateshamurthy, HB Madangowda, Udayaravi, Ravi Nakalagodu, Mohan Kumar, Mini Varghese, Devaraju, Nanjundappa, ವಿಶ್ರಾಂತ ಪ್ರಾಧ್ಯಾಪಕ ಹಂಪನಹಳ್ಳಿ ಕಾಳೇಗೌಡ, ಹಿರಿಯ ಪ್ರಶಿಕ್ಷಣಾರ್ಥಿಗಳ ಒಕ್ಕೂಟದ ಸಂಚಾಲಕ ತೋರಹಳ್ಳಿ ನಿಂಗರಾಜ್ ಇತರರು ಉಪಸ್ಥಿತರಿದ್ದರು. ಆಕಾಶವಾಣಿ ನಿರೂಪಕಿ ಸುಜಲಾದೇವಿ ಕಾರ್ಯಕ್ರಮ ನಿರ್ವಹಿಸಿದರು.